啊！Oh. शाळा पासू शकू नये का ते बोलणार का सत्य हळते का सत्य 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 हळते ನಿನಗೆ ಲೇಖನದಲ್ಲಿ ಬರ್ದದ್ದೇ ಹಸ್ತಾಗ್ಲಿಲ್ಲ ಇಲ್ಲಿ ತಿರುಗುವ ಸ್ಪರ್ಧೆ ಇದ್ದದಲ್ಲ ಯುದ್ಧ ಇದ್ದ ಇದ್ದು ಯಾರು ಹೇಳಿದ್ದು ಇದು ಸ್ಪರ್ಧೆ ಅದಕ್ಕೂ ಬಹಳ ಸಂತೋಷ ಗೊತ್ತು ನೀನು ಬಹಳ ಬುದ್ಧಿವಂತ ಏನು ಅವನ ಕೈಯಲ್ಲಿ ಆಯುಧ ಇದ್ರೆ ಕೊಲ್ತಾರೆ ಎನ್ನುವ ಕಾರಣಕ್ಕಾಗಿ ಅದನ್ನು ಹಿಡ್ಕೊಂಡು ತಿರುಗಿದಾರೆ ನೀನು ಎಷ್ಟು ಬುದ್ಧಿವಂತ ಇರಬಹುದು ಬುದ್ಧಿವಂತಿಕೆ ಅಲ್ಲ ನಾನು ತಕೊಂಡು ಬಂದದ್ದು ಎಷ್ಟು ಅಂತ ನನಗೂ ನೆನ್ಪಿರ್ಲಿಲ್ಲ ಮತ್ತೆ ಅದ್ ಯಾಕೆ ಗೊತ್ತಿಟ್ಟ ಕಾರಣ ಬೇರೆ ಏನಲ್ಲ ತಕ್ಕೊಂಡು ಬಂದದ್ದು ಹಿಡ್ಕೊಳ್ಲಿಕ್ಕಾಗದೆ ತಿರುಗುವಷ್ಟಾದ್ರೂ ಅದೇ ಆಗುದು ನೆನಪಿ ಆಗುದಿಲ್ಲ ನೋಡು ತಿರುಗುವುದೇ ಪ್ರದರ್ಶನ ಅಲ್ಲ ಆದ್ರೂ ತಿರುಗುವುದಕ್ಕಾಗಲ್ಲ ತಿರುಗುವುದೇ ಪ್ರದರ್ಶನಲ್ಲ ಆದ್ರೂ ನೀನು ನೋಡೋ ತಿರುಗುವುದಕ್ಕಾಗಿ ನಾನು ಬಂದದ್ದಲ್ಲ ಲೇಖನವಾದಿ ಇಲ್ಲಿ ತಿರುಗಬೇಕು ಅಂತ ನನಗೆ ಹರಿಕೆ ಇರಲಿಲ್ಲ ಮತ್ತೆ ಇದೊಂದು ನನ್ನ ಪ್ರಕಾರ ಯಾವ್ದು ತಿರುಗುವುದೇ ಪ್ರಕಾರ ಬಹಳ ಒಳ್ಳೆ ಒಳ್ಳೆ ತಿರುಗುವುದೇ ತಿರುಗುವುದೇ ಒಂದು ಪ್ರಕಾರ ಆದ್ರೂ ಒಂದು ಕೆಲಸ ಮಾಡುವ ಏನು ಈ ಎಣ್ಣೆ ತೆಗೆಯುವ ಗಾಣದ ಮೇಲೆ ಒಂದು ಕಲ್ಲು ಇಡ್ತಾರೆ ಅದ್ರ ಮೇಲೆ ಆದ್ರೂ ಕೂತ್ಕೋ ತಿರುಗುವುದೇ ಪ್ರಕಾರ ಅಲ್ವಾ ಹಾಗೆ ಸ್ವಸ್ವರೂಪ ಜ್ಞಾನ ಇಲ್ಲದೆ ಹೋದವ ನೋಡು ಇಷ್ಟೆಲ್ಲ ಮಾಡಿಕೊಂಡು ಬಂದ ಮೇಲೆ ಎಲ್ಲಿ ತಿರುಗಬೇಕು ಅಂತ ಜ್ಞಾನ ಉಂಟು ಹೌದಾ ಹೋಗಿ ಹೋಗಿ ದಾರಿ ಮಂದಿ ತಿರುಗುವುದಿಲ್ಲ ದಾರಿ ಮಂದಿ ಮದುವೆ ಮನೆಯಲ್ಲಿ ತಿರುಗೋದು ಯಾವ್ದಾದ್ರು ಮದುವೆ ಮನೆಯಲ್ಲಿ ತಿರುಗಲಿಕ್ಕೆ ಅಂತದ್ದು ತಿರುಗಿದ ತಿರುಗಿದ್ರು ಅದು ಯಜಮಾನಿಕೆ ಮಾಡಿದ ಹಾಗೆ ಅಲ್ಲಿ ನೀನು ಮದುವೆ ಆದ್ಮೇಲೆ ಆದ್ರೂ ಹೀಗೆ ತಿರುಗಿದ್ರೆ ಯಾರಾದ್ರೂ ನಿನ್ನವ ಬಂದಿದ್ರೆ ಬಾವ ಬಂದಿದ್ದಾರೆ ಅಂತ ತಿರುಗುತ್ತಾ ಇದ್ದಾರೆ ಅಂತ ಹೇಳಿದ್ರೆ ತಿರುಗುವುದು ಮದುವೆಗಿಂತ ಮುಂಚೆ ಯಾವ್ದಾದ್ರು ಸಿಗ್ತದ ನೋಡು ಅಲ್ಲ ಅದಲ್ಲ ಅದಲ್ಲ ಯಾವ್ದಾದ್ರು ಸಿಗ್ತದೆ ನೋಡುವುದು ಯಾರು ಯಾರು ಯಾವ್ದು ಸಿಗದೆ ಒದ್ದಾಟ ಮಾಡಿದೆ ಉಳಿದವರ ಸಂಸ್ಕಾರವಂತರ ಹಾಗಲ್ಲ ಯಾರು ತನಗಾಗ್ತಾರ ಏನೋ ಹಾಗೆ ಅವರಾಗಿ ಸಂಬಂಧ ಬೆಳೆಸುದಕ್ಕೆ ಹೋಗುವುದು ನೀನೆ ಸರಿ ಉಂಟು ನೀ ತಿರುಗುದು ಬಿಟ್ರೆ ತಿರುಗುದಿಲ್ಲ ನೋಡು ಲಲಾಟ ಲಿಖಿತ ರೇಖಾಂ ಪರಿಮಾಷ್ಟಂ ನ ಶಕ್ಯತೆ ಅಂದ್ರ ವಿಧಿ ಬರೆದ ಬರಹವನ್ನ ಸ್ವತಃ ವಿಧಿಯಿಂದಲೆ ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ ಕೆಲವರು ಹಣೆ ಬರ ಹಣೆ ಹಣ ಹಾಗೆ ಇರ್ತದೆ ತಿರುಗುದೇ ಇರ್ತದೆ ಎಂತ ತಿರುಗು ತಿರ್ಗಿ ಬಿಡುದ ತಿರುಗುದು ಅಂದೆ ನಾನು ತಿರ್ಗ್ಲಿಕ್ಕೆ ಮಾತ್ರ ಬರಲಿಕ್ಕೆ ಆ ಬಂದಲೆ ಬಂದಲ್ಲಿಂದ ತಿರುಗ್ತಾ ಇದ್ದಪ್ಪ ಹಾಗೆ ಗೊತ್ತುಂಟು ಗೊತ್ತುಂಟು ನನ್ನ ಪ್ರಭಾವ ಏನಂತ ಗೊತ್ತುಂಟ ನಾನು ಇಷ್ಟು ಮಾಡಿದ್ರೆ ಮಾತ್ರ ನಾನೊಂದು ಇತ್ತೆ ಅಂತ ಗೊತ್ತಾಗ್ತದಂತ ನನಗೂ ಗೊತ್ತುಂಟು ಇವತ್ತೇ ನಾನು ಕಡಿಮೆ ತಿರುಗಿದ್ದು ಯಾಕೆ ಮುಂಚೆ ಬರುವಾಗ ಸ್ವಲ್ಪ ತಿರುಗಿ ಬಂದಿದ್ದೆ ಮೊದಲು ಊರಲ್ಲೆಲ್ಲ ತಿರುಗಿ ಬಂದು ಈಗ ಇಲ್ಲಿ ತಿರುಗಿದೆ ಊರ್ ಮೇಲೆ ತಿರುಗ್ಲಿಕ್ಕೆ ಅಂತ ನಾವು ದಯೋಟ ನೀನ್ ಅದಕ್ಕಲ್ಲ ಸಾಲ್ವಾ ಹಾಗೆ ಎಣಿಸಿಕೊಂಡಿದ್ದೇನೆ ನನಗೆ ಎಣಿಸಿಕೊಂಡಿರುವಂತದ್ದು ಎಲ್ಲದು ತಪ್ಪಾಗಿ ಹೋಯಿತಲ್ಲ ಸರಿ ಒಂದು ಎಣಿಸ್ಕೊಳ್ಳಿಲ್ಲ ಮತ್ತೆ ತಪ್ಪು ಇನ್ನ ನಿನ್ನವಾದ ಇಂಥದ್ದೇ ನನ್ಗೆ ಗೊತ್ತುಂಟು ಸರಿ ಅಲ್ಲಲ್ಲ ನನ್ನ ಒಂದು ಸಮಾನತೆಗೆ ಸರಿಯಾಗಿ ನೀ ಸಿಕ್ಕಿದ್ದಿ ನೀನಲ್ಲ ನಿನ್ನ ಸಂಬಂಧಿಕರು ಬಂದ್ರು ನನ್ನ ಸಮಾನತೆಗೆ ಬರ್ಲಿಕ್ಕಾಗುತ್ತೆ ಯಾರು ಹೇಳಿ ನಾನು ಹೇಳು ಅದು ಗೊತ್ತಿಲ್ಲ ನೀನು ಬಾವಿಯಲ್ಲಿರುವಂತಹ ಕಪ್ಪೆ ಹಾಗೆ ಒಂದು ಪ್ರಕರಣ ಹೇಳ್ತೇನೆ ಏನು ನಿನ್ನಲ್ಲಿ ರಥ ಉಂಟಾ ರಥ ಉಂಟ ಬಂದೆ ಹೌದಾ ನನ್ನಲ್ಲಿ ವಿಮಾನ ಅದು ಉಂಟ ನಿನ್ನಲ್ಲಿ ದೊಡ್ಡ ಕಥೆಲ್ಲ ಎರಡು ವರ್ಷ ಮೂರು ವರ್ಷ ಆದ್ರೂ ನಾನೇ ವಿಮಾನ ತಗೊಳ್ತೇನೆ ಆದ್ರೆ ನನಗೆ ಭಯ ಆ ವಿಮಾನದಲ್ಲ ನಾನು ರಥದಲ್ಲೇ ಯಾಕೆ ತಿರುಗಿತೇನೆ ಗೊತ್ತುಂಟಾ ವಿಮಾನ ತಗೊಳ್ಳಿ ಅಕ್ಕಿ ಅಯ್ಯ ನಾನು ಅರ್ಥ ಹೇಳಿ ಸರಿ ಒಂದೇ ವಿಷಯ ಈಗ ವಿಮಾನ ವಿಮಾನ ತಗೊಳ್ತೆ ಅಂತ ಹೇಳಿದ್ಯಲ್ಲ ನೀನ್ ತಗೊಳ್ಳುವ ವಿಮಾನ ಈಗ ಭೂಮಂಡಲದಲ್ಲಿ ಯಾರು ಸಿದ್ಧ ಮಾಡ್ತಾ ಇದ್ದಾರೆ ಯಾರು ಸಿದ್ಧ ಮಾಡುವಂಥದ್ದಲ್ಲ ಮತ್ತೆ ಏ ನೀನು ಯಾಕೆ ತಗೊಂಡೆ ಹೇಳು ಅಲ್ಲ ನಾನು ವರಾನುಗ್ರಹದಿಂದ ಸೌಭರಿ ಎನ್ನುವಂಥ ವಿಮಾನವನ್ನು ಪಡೆದಿದ್ದೇನೆ ಹಾಗಾಗಿ ನಾನು ಸೌಭೇಷ ಅರ್ಥ ಇತ್ತು ಸಾಕಾ ಏ ನನ್ ದೊಡ್ಡ ಕಥೆ ಎಂಥದ್ದು ಉಂಟು ನಾನು ಹಾಗೆ ತಪಸ್ಸು ಮಾಡಿ ವರಾಹಿ ಎನ್ನುವಂಥ ವಿಮಾನ ತಗೊಳ್ತೇನೆ ವರಾಹಿ ನನಗೆ ಮತ್ತೆಂತ ನೀ ನೀನು ನೀನ್ ಹಿಂದಿನ ಜನ್ಮದಲ್ಲಿ ರಾವಣನ ತಮ್ಮ ಕುಂಭಕರ್ಣ ಆಗಿರ್ಬೇಕು ಅದಲ್ಲ ನೀ ಹೇಳಿದ್ಯಲ್ಲ ರಥದಲ್ಲೇ ಯಾಕೆ ಬಂದೆ ಉಂಟು ವ್ಯವಸ್ಥೆ ಉಂಟು ಹೇಗಾದ್ರೂ ನಾವು ತಕೊಳ್ತೇವೆ ವಿಮಾನದಲ್ಲಿ ತಿರ್ಲಿಕ್ಕೆ ನಮ್ಗೆ ಭಯ ಆಗ್ತದೆ ಹೆದರಿಕೆ ಎಲ್ಲಿ ಸ್ಫೋಟ ಆಗ್ತದಂತೆ ಭಯ ಅದು ನೀನ್ ಹೇಳಿದಾಗು ಯಾವ್ದು ಗೊತ್ತುಂಟ ಯಾವುದು ತುಂಬಿಸುದು ಆ ತುಂಬಿಸುವ ವಿಮಾನ ಮಾತ್ರ ನಮ್ಮದ ತುಂಬಿಸುವ ವಿಮಾನ ಅಲ್ಲ ಬೇರೆ ಸಂಕಲ್ಪ ಶಕ್ತಿ ಜಾಗ್ರತೆ ಮಾಡು ಮರ ಎಲ್ಲಿ ಅದರ ರಂಬೆ ತಾಗಿದ್ರೆ ಹೋಗ್ತೀವಿ ಇವತ್ತೆಲ್ಲ ವಿಮಾನ ಏರಿ ಬಂದದ್ದು ಮೊದಲಿಂದ ಏರ್ ಕೊಡ್ತಿರುತ್ತೆ ಹಾಗಂತ ಚಾಲನೆ ಮಾಡುದು ನೀನಾ ಅದು ಸ್ವತಃವಾಗಿ ತಿರುಗುದಲ್ವ ಅದೇ ಹೋಗುದು ಅದೇ ಹೋಗುದೇ ಹೋಗುದು ಅದಕ್ಕೆ ಹೇಳಿದ್ರು ನೀ ಚಲಿಸುವುದಾದ್ರಿಂದ ನಿನಗೆ ಹೆದರಿಕೆ ನಮ್ಮದ ಅದೇ ಹೋಗ್ತದೆ ಚಾಲಕರಿದ್ರಾದ್ರೂ ಒಂದು ಧೈರ್ಯದಲ್ಲಿ ಕುತ್ಕೊಳ್ಬಹುದು ಇದು ಅವರಷ್ಟಕ್ಕೆ ಹೋಗುದು ಆದ್ರೆ ಸ್ವಲ್ಪ ಹೆದರಿಕೆ ಆಗ್ತದೆ ಹೌದು ಎಲ್ಲಿ ನಿಲ್ಸ್ತದೆ ಅಂತ ಹೇಳಿ ಸರಿಯಪ್ಪ ಈಗ ದೇವಲಾತದ ವಿಮಾನವನ್ನು ಯಾರಾದ್ರೂ ಚಾಲಕರಿತಾರೆ ಇದುವರೆಗೆ ಏನಾಗ್ಲಿಲ್ಲ ಸಂಕಲ್ಪದಿಂದ ಓಡೋದಕ್ಕೆ ಏನು ಆಗುದು ದೇವಲತ ಇನ್ನೂ ಮುಗಿದು ಆಗ್ಲಿಲ್ಲ ಇನ್ನು ಉಂಟು ಹಣ ಯಾವತ್ತು ಮುಗಿಯುವುದಿಲ್ಲ ತಮ್ಮ ಇವತ್ತೊಬ್ಬನೇ ಏಕೈಕ ವೀರ ವೀರವರ್ಮ ನಾನೇ ಇದ್ದೇನೆ ಈಗ ಹೆಸರು ನೋಡು ವೀರ ಇದ್ದದ್ದು ಏಕ ವೀರ ಅಂತ ಹೇಳಿದ್ರೆ ಒಂದು ವರ್ಮ ಸೇರಿಸಿ ವೀರ ವರ್ಮ ಮಾಡಿದ ನಾನು ನಾ ಈಗ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿಲ್ಲ ಪ್ರಥಮವಾಗಿ ಬರುವಾಗ ಕಳಿಂಗದ ಅಧಿಕಾರಿ ವೀರವರ್ಮಾ ಅಂತ ಹೇಳಿದ್ದೇನೆ ನಾನು ಉತ್ತಾ ಅತಲ್ಲ ಕಾಡ ಇಲ್ಲಿ ಹಾ ಈಗ ವಿಷಯ ವಿಷಯ ಬರೋ ಮಟ್ಟ ಬಲ ವಿಷಯವಾಯ್ತು ನೀ ಅಮ್ಮ ವಿಕ್ರಮವೇ ಪಣ ಎನ್ನುವ ಹಾಗೆ ಹೌದು ಈಗ ಚಂದ್ರ ಸ್ವಯಂವಾರ ರೂಪದಲ್ಲಿ ಹೆಣ್ಮಕ್ಳು ಒಪ್ಪಿದ್ದೆ ಮದುವೆ ಇದೆಲ್ಲ ಮಾಡ್ಲಿಕ್ಕೆ ನಾವು ಬಿಡ್ತೇವೆ ಎನ್ನುವ ಹಾಗೆ ಭಾವಿಸಿದ್ಯಾ ನಾವು ಚಂದಕ್ಕೆ ಚಂದವೂ ಇದ್ದೇವೆ ನಿಮ್ ನಿಮ್ ಮೀಸೆ ಉಂಟಂತ ನಿನಗೆ ಅಹಂಕಾರ ಇಲ್ವಾ ನಿನಗಿಲ್ಲ ಅಂತ ಬೇಸರ ಅಷ್ಟೇ ಬಿಟ್ಟರೆ ನನಗೆ ಅಹಂಕಾರ ಅಲ್ಲ ಬೇಸರ ಅಲ್ವ ನಮ್ಗೆ ಬರುವುದಕ್ಕೆ ಸ್ಥಳ ಉಂಟು ಬಹಳ ಅನುಮಾನ ಉಂಟು ಅನುಮಾನ ಅಲ್ಲ ನಾನ್ ತಕೊಂಡ್ ಬಂದಿದ್ದೇನೆ ಒಪ್ಕೊಡ್ತೇನೆ ಒಪ್ಪಿಕೊಳ್ತೇನೆ ನಮ್ಮ ನಾಡಿನಲ್ಲಿ ಸ್ವಲ್ಪ ಮೀಸೆ ತೆಗ್ದೆ ಚಂದ ಕಾಣುವುದು ಹೌದಾ ನಮ್ ಪರಿಚಯ ಸಿಗುವುದಿಲ್ಲ ಬೆಕ್ಕಿಗೆ ಅದು ನಿನ್ನ ನೋಡಿಕೋ ಕನ್ನಡಿಯಲ್ಲಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದಾನೆ ನಿಮಗೆ ಉಚಿತವಾದದು ನಿಮ್ಗೆ ಸಿಗಬೇಕು ನೀನು ಎಣಿಸಿಕೊಂಡದ್ದೇ ಆಗಬೇಕು ಹೌದು ಅಂತಾದ್ರೆ ಪರಾಕ್ರಮವನ್ನು ತೋರಿಸು ಇಲ್ಲಂತಾದ್ರೆ ಇಲ್ಲೇ